ಏನೇನೋ ಅಂಕಿ ಸಂಖ್ಯೆ ಕೊಡ್ತಾ ಇದ್ದಾರೆ, ಅದು ಯಾವ್ದು ಖರೆ ಇದೆ ಯಾವ್ದು ಸುಳ್ಳಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಆದ್ರೆ ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಇಂಥ ಆ ವ್ಯವಸ್ಥೆ ಸರಿ ಅಲ್ಲ ಅನ್ನೋದು ನನ್ನ ಭಾವನೆ. ತೋರ್ಸಿದ್ರೆ ಕಮ್ಮಿ ಆಗುದಿಲ್ಲ, ಹೆಚ್ಚು ತೋರಿಸಿದ್ರೆ ಹೆಚ್ಚಾಗುದಿಲ್ಲ. ಅದ್ರ ಜನಗಳಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಜಾತಿಯಲ್ಲಿ ವೈಷಮ್ಯ ಬೆಳೆಸುವಂತದ್ದು, ವಿಷಬೀಜ ಬಿತ್ತುವಂತದ್ದು ಇವ್ರ ಕೆಲಸ, ಅದನ್ನ ಅವ್ರು ಮಾಡಕತ್ತಾರ. ಆ ಉದ್ದೇಶ ಇಟ್ಕೊಂಡು ರಾಜಕೀಯದ ಲಾಭಕ್ಕಾಗಿ ಏನೋ ಆಗುತ್ತೆ ಅಂತ ಹೇಳಿ ಏನೋ ಮಾಡಕ್ ಹೊಂಟಾರ. ಅದು ಯಾವ ಲಾಭನೂ ಆಗಿಲ್ಲ. ಹಿಂದೆ ನೀವು ನೋಡಿದಿರಲ್ಲ ಈ ತರದ ಓಲೈಕೆ ಮಾಡುವಂಥದ್ದು, ತುಷ್ಟೀಕರಣ ಮಾಡುವಂಥದ್ದು. ಪ್ರಧಾನಿಗಳು ಕೂಡ ನಿನ್ನೆ ಖಂಡನೆ ಮಾಡಿದ್ದಾರೆ, ಆ ಕಾಂಟ್ರಾಕ್ಟ್ ನಲ್ಲಿ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟದ್ದನ್ನ. ಮತ್ತೆ ಅವರ ಮುಖ್ಯಮಂತ್ರಿಗಳ ಸಲಹೆಗಾರರ ಹೇಳಾರ ರಾಯರೆಡ್ಡಿ ಅವರು, ನೋಡಿರಲ್ಲ ಪತ್ರಿಕೆ ಒಳಗೆ, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ. ಮತ್ತಿನ್ಯಾರು ಸರ್ಟಿಫಿಕೇಟ್ ಬೇಕು? ಅದನ್ನು ಮರೆಮಾಚುವ ಸಲುವಾಗಿ ಏನೇನೋ ಮಾಡ್ಕೊಂತ ಏನೇನೋ ಹೇಳ್ಕೊಂತ ಹೊಂಟಾರ. ಇದು ಸರಿಯಾದ ಕ್ರಮ ಅಲ್ಲ. ಅವ್ರದ್ದು ಯಾವುದೋ ಒಂದು ಮಾನದಂಡ ನೋಡ್ಕೊಂಡು ಅವ್ರ ನಿವೃತ್ತ ಜಡ್ಜರ ಕಡೆಯಿಂದ ಮಾಡಿಸ್ತೀವಂತಂದ್ರೆ ಮಾಡ್ಬೋದು. ಅಭಿವೃದ್ಧಿಯೊಳಗೆ ಮೂರನೇ ಸ್ಥಾನದಲ್ಲಿ ಇದ್ದಂತ ಕರ್ನಾಟಕ ಈಗ ಹತ್ತನೇ ಸ್ಥಾನಕ್ಕೆ ಬಂದದ್ದು. ಇದ ಇವ್ರದ್ದೊಂದು ದೊಡ್ಡ ಸಾಧನೆ. ಬ್ರಿಟಿಷರು ಈ ದೇಶ ಇನ್ನೂರು ವರ್ಷ ಆಳ್ಬೇಕಾದ್ರೆ, ಮೊಘಲರು ಐದ್ನೂರು ವರ್ಷ ಆಳ್ಬೇಕಾದ್ರೆ ಈ ಜಾತಿ ಮತ್ತು ಈ ಪ್ರಾದೇಶಿಕ ವೈಷಮ್ಯಗಳಿಂದನೇ ಆಳಿದ್ರು. ಮತ್ತ ತಮ್ಮ ಅಧಿಕಾರಕ್ಕಾಗಿ ಅದನ್ನ ಇವರು ಬಳಸುವಂತ ಕೆಲಸ ಮಾಡ್ತಾರೆ. ಭಾರತ, ಹಿಂದೂಸ್ತಾನ, ಭಾರತ ಇದು ಭಾರತೀಯರು, ನಾವು ಹಿಂದೂಗಳ ದೇಶ ಅಂತಕ್ಕಂಥ ಮನೋಭಾವ ಸ್ವತಂತ್ರ ನಂತರ ಬಂದ್ಮೇಲೆ, ಸ್ವತಂತ್ರ ಬಂದ್ಮೇಲೆ ಇದನ್ನ ಬೆಳೆಸ್ಬೇಕಾಗಿತ್ತು ಅವರು. ಆದ್ರೆ ಅದನ್ನ ಬಿಟ್ಟು ಜಾತಿಗಳಲ್ಲಿ ವೈಷಮ್ಯ, ತಾರತಮ್ಯ ಈ ತರ ಮಾಡಿ ಮತ್ತಷ್ಟು ಮನಸ್ಸನ್ನ ಕೆಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವರಿಗೆ ಜನನ ತಕ್ಕ ಪಾಠ ಕಲಿಸ್ತಾರ ಅನ್ನುವಂಥದ್ದು ಆಗಿದೆ. ಹಿಂದೆಲ್ಲ ಆಗಿದಾವ ಇದು, ಕಾಂಗ್ರೆಸ್ನವ್ರು ಹಿಂದೂ ಮಾಡಿ ಇದರ ಸಾಕಷ್ಟು ಸುಖ ಉಂಡಾರ, ನಿಮ್ಗೆ ಅದು ಗೊತ್ತದ.